ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ಚೆನ್ನಮ್ಮ ಕಿತ್ತೂರು ಪಟ್ಟಣ ಪಂಚಾಯಿತಿ ಸದಸ್ಯ ನಾಗರಾಜ್ ಅಸುಂಡಿ ಅವರನ್ನ ಅಪಹರಣ ಮಾಡಲಾಗಿದೆ ಎಂದು ಆರೋಪಿಸಿ ಬಿಜೆಪಿ ಕಾರ್ಯಕರ್ತರು ನಗರದಲ್ಲಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಿದ್ದಾರೆ. ಪಟ್ಟಣ ಪಂಚಾಯಿತಿ ವಾರ್ಡ್ ನಂಬರ್ ಎರಡರಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿ ಗೆಲುವು ಸಾಧಿಸಿದ್ದಾರೆ. ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಘೋಷಣೆ ಮಾಡಿದ ಹಿನ್ನೆಲೆ ಕಾಂಗ್ರೆಸ್ ಪಕ್ಷದವರು ರಾಜಕೀಯ ದುರುದ್ದೇಶದಿಂದ ಸದಸ್ಯ ನಾಗರಾಜ್ ಅಸುಂಡಿ ಅವರು ಅಪಹರಿಸಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಮಾತನಾಡಿದ Belagavi ಗ್ರಾಮೀಣ ಘಟಕದ ಅಧ್ಯಕ್ಷ ಸುಭಾಷ್ ಪಾಟೀಲ್, ಕಿತ್ತೂರು ಕ್ಷೇತ್ರದಲ್ಲಿ ಹಿಂದೆ ಶಾಸಕರಾಗಿದ್ದ ಡಿಬಿ ಇನಾಮದಾರ್, ಮಹಂತೇಶ್ ದೊಡ್ಡಗೌಡರು ಸೇರಿ ಇಂತಹ ಕೀಳು ಮಟ್ಟದ ರಾಜಕಾರಣ ಮಾಡಿಲ್ಲ. ಆದರೆ ಸಮಬಲ ಹೊಂದಿರುವ ಹಿನ್ನೆಲೆ ಸೋಲಿನ ಭೀತಿ ಕಾಡ್ತಾ ಇದೆ. ಅಲ್ಲದೆ ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಸದಸ್ಯರಿಗೆ ಹಣದ ಆಮಿಷ ತೋರಿಸುವ ಮೂಲಕ ಕುದುರೆ ವ್ಯಾಪಾರ ನಡೀತಾ ಇದೆ. ಸ್ಥಳೀಯ ಶಾಸಕರ ಕುಮ್ಮಕ್ಕಿನಿಂದ ಅವರ ಬೆಂಬಲಿಗರು ಬಿಜೆಪಿ ಸದಸ್ಯ ನಾಗರಾಜ್ ಪಾಟೀಲ್ ಅವರನ್ನ ಅಪಹರಣ ಮಾಡಲಾಗಿದೆ. ಆದ್ದರಿಂದ ಈ ಕುರಿತು ಪೊಲೀಸರು ಕಾರ್ಯಪ್ರವೃತ್ತರಾಗಿ ಅಪಹರಣಕ್ಕೀಡಾದ ನಾಗರಾಜ್ ಅಸುಂಡಿ ಅವರನ್ನ ಹುಡುಕಿಕೊಡಬೇಕು. ಜೊತೆಗೆ ಅಪಹರಣಕ್ಕೆ ಕಾರಣರಾದವರ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ.
ಅಲ್ಲ, ನಾನು ಹೇಳ್ತೇನೆ ರೀ.
ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ.
ಈಗ ಈಗಾಗಲೇ ನಿಮ್ಗೆ ಗೊತ್ತಿರಬೇಕು, ನೀವು ಯಾಕೆ ಪೊಲೀಸರ ಮೇಲೆ ಆಪಾದನೆ ಮಾಡ್ತೀರಿ ಗೊತ್ತಿಲ್ಲ. ರಾತ್ರಿ ಹತ್ತುವರೆಗೆ ಆಗಿದೆ ಅಂತ ಹೇಳಿದ್ರಿ. ನಮಗೆ ಮಾಹಿತಿ ಬಂದ ತಕ್ಷಣ ಪೊಲೀಸರು ಅಲ್ಲಿ ಸ್ಥಳಕ್ಕೆ ಭೇಟಿ ಕೂಡ ನೀಡಿದ್ರು. ಮತ್ತೆ ನೀವು ಕಂಪ್ಲೇಂಟ್ ಕೊಟ್ಟ ಹದಿನೈದು ನಿಮಿಷದೊಳಗೆ ಎಫ್ I R register ಮಾಡ್ಕೊಂಡಿದ್ರು. ಆಮೇಲೆ ರಾತ್ರಿನೇ ನಾವು ಮೂರು ತಂಡಗಳನ್ನ ಇದಕ್ಕೆ ಅಂತ ವಿಶೇಷ ಫಾರ್ಮ್ ಮಾಡಿ, ನಮ್ಮ ಸೀನಿಯರ್ ಆಫೀಸರ್ಸ್ ಅಲ್ಲಿ ವಿಸಿಟ್ ಮಾಡಿ, ಆಲ್ರೆಡಿ ನಮ್ಮ ಅಧಿಕಾರಿಗಳ ಒಂದು ತಂಡ ನಮಗೆ ಇವರು ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅಂತ ಅನುಮಾನ ಇದೆಯೋ ಅಲ್ಲಿ ಆಲ್ರೆಡಿ ಕಳಿಸಿ ಆಗಿದೆ.
ಸಂಬಂಧಪಟ್ಟಾಗ ನಾವು ಭಾಳ ಆತಂಕಕ್ಕೊಳಗಾಗಿದ್ದೀವಿ.
ಹೊಸ ತೀಸ್ ಹೋಯ್ಲ.
ಸುರಕ್ಷಿತವಾಗಿ ಅವ್ನು ಮತ್ತೆ ಮನೆಗೆ ಬರಬೇಕು, ಚುನಾವಣೆ ಪ್ರಕ್ರಿಯೆ ಒಳಗೆ ಪಾಲ್ಗೊಳ್ಬೇಕು ಅಂತಂದು ನಮ್ಮ ಕಾರ್ಯಕರ್ತರದ್ದು ಭಾಳ ಆಸೆ ಅದ.
ಯಾ ನಾ ಹಿಂದ್ ಬಾಲ ಹಿಂಗ್ಯಾಕ? ಹಿಂದಾಗ್ರಿ ಮತ್ತೆ ಮುಂದೆ ಬರ್ತಿಲ್ಲ.
ಅವ ಅವ ಇಲ್ಲಿ ತನಕನೂ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ. ಅದಕ್ಕೆ ಅವನ ಸಂಬಂಧ ಭಾಳ ಕಾಳಜಿ ಆಗಿದೆ. ಎಲ್ಲ ಕಾರ್ಯಕರ್ತರನ್ನು ಆತಂಕಕ್ಕೊಳಗಾಗ್ಯಾರ. ದಯವಿಟ್ಟು ಅವ್ನ ಲಘುನ ಹುಡುಕಿ ಮತ್ತೆ ನಮ್ಮ ಚುನಾವಣೆ ಪ್ರಕ್ರಿಯೆ ಅನುಕೂಲ ಮಾಡಿಕೊಡ್ಬೇಕು.
ಹಿಂದ್ ಬರ್ರಿ, ಹಿಂದ್ ಬರ್ರಿ, ಕೆಳಗ್ ಬರ್ರಿ.
ಅದು ಅಕಸ್ಮಾತ್ ತಡ ಆತು ಅಂತಂದ್ರೆ ಚುನಾವಣೆಯನ್ನ ಮುಂದೂಡ್ಬೇಕು ಅಂತ ಹೇಳ್ಕೊಂಡು ನಾವು ಈಗಾಗಲೇ ಡಿ ಸಿ ಅವ್ರ ಕಡೆನೂ ಹೋದವರಿದ್ದೀವಿ. ತಾವು ಒಂದು ಸ್ವಲ್ಪ ಅವರಿಗೆ ಸಲಹೆ.
ಇನ್ನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಯ್ಕೆಗೆ ಚುನಾವಣೆ ದಿನಾಂಕವನ್ನ ಸೆಪ್ಟೆಂಬರ್ ಮೂರರಂದು ನಿಗದಿಪಡಿಸಲಾಗಿದೆ. ಆದ್ದರಿಂದ ಆಯ್ಕೆ ಚುನಾವಣೆಯನ್ನ ಮುಂದೂಡುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಲಾಗುವುದು ಎಂದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.